ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ದಾವಣಗೆರೆಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ದುಗ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವ 2024ನೇ 2 ವರ್ಷ ಆದ ನಂತರ ಈ ಒಂದು ಜಾತ್ರೆ ನಡೀತೆ. ಪ್ರತಿ 2 ವರ್ಷಕ್ಕೊಮ್ಮೆ ನಮ್ಮ ಗ್ರಾಮ ದೇವತೆ ದುಗ್ಗಮ್ಮ ದೇವಿದು ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ, ಅದ್ಧೂರಿಯಾಗಿ ನಡೆಯುತ್ತೆ. ಇದು ಮಿನಿಮಮ್ಮು 15 ಡೇಸಿಂದ 20 ಡೇಸ್ವರೆಗೂ ಮ್ಯಾಕ್ಸಿಮಮ್ ಈ ಹಬ್ಬ ನಡೆಯುತ್ತೆ. ಮೇನಾಗಿ ಮಾರ್ಚ್ ತಿಂಗಳು 19 ಮತ್ತು 20ನೇ ತಾರೀಕಿಗೆ ಈ ಹಬ್ಬ ನಡೆಯೋದು. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ, ತುಂಬ ಸೂಪರಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಲೇಬೇಕು. ದಾವಣಗೆರೆಯಲ್ಲಿ ವಾಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಬೇರೆ ಕಡೆ ಇದ್ದರು ಅವರೆಲ್ಲ ಬಂದು ಈ ಒಂದು ಹಬ್ಬನ ವಿಜೃಂಭಿಸಲೇಬೇಕು. ಇದು ಅದ್ಧೂರಿಯಾಗಿ ನಡೀತಕ್ಕಂಥ ಹಬ್ಬ. ಎಲ್ರಿಗೂ ಒಂದು ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಹಬ್ಬ ಯಾವ ಥರ ಒಂದು ಆಚರಿಸ್ತೀವೋ ಅಷ್ಟೇ ಅದ್ಧೂರಿಯಾಗಿ 2 ವರ್ಷಕ್ಕೊಮ್ಮೆ ಈ ಒಂದು ಹಬ್ಬನ ನಾವು ಇಲ್ಲಿ ಆಚರಿಸೋದು. ನಮ್ಮೆಲ್ಲರನ್ನೂ ಕಾಯ್ತಕ್ಕಂಥ ದೇವಿ ದುಗ್ಗಮ್ಮ ದೇವಿಯ ಒಂದು ಹಬ್ಬ 2 ವರ್ಷಕ್ಕೊಮ್ಮೆ ಬರುತ್ತೆ. ಪ್ರತಿ 2 ವರ್ಷಕ್ಕೊಮ್ಮೆ ಅಷ್ಟೇ ಅದ್ಧೂರಿಯಾಗಿ ನಡೀತೆ. ಪ್ರತಿ ವರ್ಷ ಪ್ರತಿ 2 ವರ್ಷಕ್ಕೊಮ್ಮೆ ಯಾವ ಥರ ನಡೆಯುತ್ತಲ್ಲ ಅದೇ ಥರ ನಡೀತೆ. ವರ್ಷದಿಂದ ವರ್ಷಕ್ಕೆ ತುಂಬ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಅಂಥ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಹಬ್ಬ ಅಂದರೆ ನಮ್ಮ ಗ್ರಾಮ ದೇವತೆ ಹಬ್ಬ ದುಗ್ಗಮ್ಮ ದೇವಿದು. ನಾನು ತುಂಬ ಚಿಕ್ಕವನಿದ್ದಾಗಿಂದನೂ ಈ ಹಬ್ಬ ನೋಡ್ತಾನೆ ಬರ್ತಿದ್ದೀನಿ. ವರ್ಷದಿಂದ ವರ್ಷಕ್ಕೆ ಜಾಸ್ತಿನೇ ಆಗ್ತಿದೆ ಜನಸಂಖ್ಯೆ ಹೊರತು ಕಡಿಮೆ ಆಗಲ್ಲ. 19, 20ನೇ ತಾರೀಕು ಮೇನಾಗಿ ಹಬ್ಬ ಇರುತ್ತೆ. ಹಬ್ಬ ಆದ ನಂತರ ಪ್ರತಿದಿನ ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ರಸಮಂಜರಿ ಆಗಿರ್ಬೋದು, ಪ್ರತಿಯೊಂದು ಒಂದು ನಾಟಕ ಆಗಿರ್ಬೋದು, ಆರ್ಕೆಸ್ಟ್ರಾ ಆಗಿರ್ಬೋದು, ಎಲ್ಲದನ್ನು ಏರ್ಪಡಿಸ್ತಾರೆ. ಹೋದ ವರ್ಷ ಲಾಸ್ಟ್ ಟೈಮು ಒಂದು ಮಂಟಪ ಅಂದರೆ ಆ ಮುಂದ್ಗಡೆಗೆ ಏನಿರುತ್ತೆ ಆ ಮಂಟಪ ತುಂಬಾ ಚೆನ್ನಾಗಿತ್ತು. ಈ ವರ್ಷ ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ಮುಂದೆ ಕಂಟಿನ್ಯೂ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದೇನೆ ನೋಡಿ. ತುಂಬ ಅದ್ಧೂರಿಯಾಗಿ ಸಿಂಪಲ್ಲಾಗಿ ಯಾವುದೇ ಗಲಾಟೆ ಇಲ್ಲದೆ ನಡೀತಕ್ಕಂಥ ಒಂದು ಹಬ್ಬ ನಮ್ಮ ದಾವಣಗೆರೆ ದುಗ್ಗಮ್ಮ ದೇವಿ ಹಬ್ಬ, ಗ್ರಾಮ ದೇವತೆ ಹಬ್ಬ ಇದು. ನಮ್ಮ ಗ್ರಾಮ ದೇವತೆ ಹಬ್ಬ ಆಚರಿಸ್ಲಿಕ್ಕೆ 2 ವರ್ಷಕ್ಕೊಮ್ಮೆ ನಾವು ಕಾಯ್ತಾ ಇರ್ತೀವಿ. ಒಂಥರ ಯಾವ ಥರ ಕಾಯ್ತಿರ್ತೀವಿ ಅಂದರೆ ಕುತೂಹಲ, ಯಾವ ರೀತಿ ಈ ವರ್ಷ ಯಾವ ರೀತಿ ಹಬ್ಬ ಆಗುತ್ತೆ, ನಾವು ಯಾವಾಗ ದುಗ್ಗಮ್ಮನ ಹಬ್ಬ ಬರುತ್ತೆ, ಯಾವಾಗ ದುಗ್ಗಮ್ಮ ಜಾತ್ರೆ ಬರುತ್ತೆ ಅಂತ ಕಾಯ್ತಾನೆ ಇರ್ತೀವಿ. ಅಂತ ಒಂದು ಹಬ್ಬ ಕಾದು ಮಾಡ್ತಕ್ಕಂಥ ಒಂದು ಹಬ್ಬ ಅಂದರೆ ನಮ್ಮ ದುಗ್ಗಮ್ಮ ದೇವಿ ಹಬ್ಬ 2 ವರ್ಷಕ್ಕೊಂದ್ಸರಿ ನಾವು ಆಚರಿಸೋದು. ಆಲ್ರೆಡಿ ದುಗ್ಗಮ್ಮ ದೇವಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ನಡೀತಾ ಇದೆ ವರ್ಕೆಲ್ಲ, ಸ್ಟೆಪ್ ಬೈ ಸ್ಟೆಪ್ ನಡೀತಾ ಇದೆ. ಮುಂದ್ಗಡೆ ಅಂದರೆ ಫ್ರಂಟಲ್ಲಿ ಯಾವ ರೀತಿ ಒಂದು ಮಂಟಪ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡಬೇಕು ಅಥವಾ ಯಾರಾದರೂ ಇದ್ದರೆ ಕೇಳಬೇಕು. ಈ ಪ್ರೆಸೆಂಟಿಗೆ ಏನು ನೋಡ್ತಿದ್ರಲ್ಲ, ಇದು ಫ್ರಂಟಲ್ಲಿ ಎಲ್ಲ ಒಂದು ಸೆಟಪ್ ಎಲ್ಲ ರೆಡಿ ಮಾಡ್ತಾರೆ. ಅದಾದ ನಂತರ ಆ ಕಡೆಗೆ ಹಿಂದ್ಗಡೆಗೆ ಅಂದರೆ ಇಲ್ಲೆಲ್ಲ ಆ ಕಡೆ ಕ್ಯೂ ಎಲ್ಲ ಬರೋಕ್ಕೆ ಒಂದು ಸ್ಟ್ಯಾಂಡರ್ಡಾಗಿ ರೆಡಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಗಣೇಶನ ಗುಡಿ ಇರುತ್ತಲ್ಲ, ಗಣೇಶನ ಗುಡಿಯಿಂದ ಸೀದಾ ಆ ಕಡೆಯಿಂದ ಇಲ್ಲೆಲ್ಲ ಮೇಲ್ಗಡೆಯಿಂದ ಕ್ಯೂವಲ್ಲಿ ಬರಬೇಕು. ಕ್ಯೂವಲ್ಲಿ ಬರ್ತಾ ಒಂದು ವಿಡಿಯೋ ಮಾಡೋಕ್ಕಾದ್ರೆ ಅದು ಒಂದು ಮಾಡ್ತೀನಿ. ಸದ್ಯಕ್ಕೆ ಈಗ ಯಾವ ರೀತಿ ಪ್ರಿಪ್ರೇಷನ್ ಇದೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಇದೇನಿದೆಯಲ್ಲ, ಇಲ್ಲೇ ಒಂದು ಮೇನಾಗಿ ಎಂಟ್ರೆನ್ಸಲ್ಲಿ ದೊಡ್ಡದಾಗಿ ಒಂದು ಮಂಟಪ ರೆಡಿ ಮಾಡ್ತಾರೆ. ಇದ್ರ ಒಳಗಡೆ ಅದೇನು ನಿಮಗೆ ತೋರಿಸ್ತೀನಿ ಒಳಗಡೆ ಯಾವ ರೀತಿ ಇರುತ್ತೆ ಅಂತೇಳಿ.
ದುಗ್ಗಮ್ಮ ದೇವಿ ದೇವಸ್ಥಾನದ ಮುಂದೆ ಇದ್ದೀವಿ. ಇಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಇದೆ, ಯಾವ ರೀತಿ ಒಂದು ವಿಜೃಂಭಣೆಯಿಂದ ಒಂದು ರೆಡಿ ಮಾಡ್ತಾ ಇದ್ದಾರೆ. ದುಗ್ಗಮ್ಮ ದೇವಿ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಅಂದರೆ ಗುಡಿ ಒಳಗಡೆ ಹೋಗ್ತಕ್ಕಂಥದ್ದು. ಈಗ ಇದೆಲ್ಲ ನೋಡ್ತಿದ್ರಲ್ಲ, ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲ ಒಂದು ಪೈಪ್ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಹೋದ ವರ್ಷಕ್ಕಿಂತನೂ ಈ ವರ್ಷ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತೇಳಿದರೆ ಇದು ನೋಡಿದರೆ ಚಿತ್ರದುರ್ಗದಲ್ಲಿ ಏನು ಹಿಂದೂ ಮಹಾಗಣಪತಿ ಮಾಡಿದ್ರಲ್ಲ, ಅದೇ ಥರ ಒಂದು ಪ್ಲ್ಯಾನಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತೀನಿ. ಅಂದರೆ ಅದೇ ಥರ ಅಂತ ಹೇಳಿದರೆ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಮಂಟಪನ ರೆಡಿ ಮಾಡ್ಬೋದು. ಈಗ ಒಳಗಡೆಗೆಲ್ಲ ಆಲ್ರೆಡಿ ಕ್ಯೂ ನಿಂತಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಜನಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ನಾರ್ಮಲ್ಲಾಗಿ ಒಂದು ದೇವಿ ದರ್ಶನ ಮಾಡೋದಕ್ಕಿಂತ ಒಂದು ಶುಕ್ರವಾರ ಮಂಗಳವಾರ ಜಾಸ್ತಿನೇ ಒಂದು ದರ್ಶನನ ಮಾಡ್ತಾರೆ. ದುಗ್ಗಮ್ಮ ದೇವಿ ಒಂದು ದೇವಸ್ಥಾನ ಇದೆಲ್ಲ ಸುತ್ತ ಕೂಡ ಒಂದು ಮಂಟಪ ಥರ ರೆಡಿ ಮಾಡ್ತಾರೆ. ಈಗೇನು ಇಲ್ಲೆಲ್ಲ ಕಾಣಿಸ್ತಾ ಇದೆಲ್ಲ ಈ ಮೆಟೀರಿಯಲ್ ಎಲ್ಲ ನೀನು ಯೂಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಕ್ಯೂ ಅಲ್ಲಿಂದ ಹೇಳಿದ್ನಲ್ಲ, ಕ್ಯೂ ಅಲ್ಲಿ ಇದ್ರ ಮುಖಾಂತರ ಬಂದು ಒಳಗಡೆಗೆ ಡೈರೆಕ್ಟ್ ದೇವಸ್ಥಾನದ ಒಳಗಡೆಗೆನೆ ಎಂಟ್ರೆನ್ಸ್ 18, 19ರಿಂದ ಏನು ಸ್ಟಾರ್ಟ್ ಆಗುತ್ತಲ್ಲ, ಸ್ಟಾರ್ಟ್ ಆಗಿ ಒಂದು ವಾರ ಕೂಡ ಕ್ಯೂ ಜಾಸ್ತಿನೇ ಇರುತ್ತೆ. ತುಂಬ ಜನನೇ ಒಂದು ದರ್ಶನ ಮಾಡೋದ್ರಿಂದ ಜಾಸ್ತಿ ಜನ ಇರ್ತಾರೆ. 4% ರೆಡಿ ಆಗಿರ್ಬೋದು. ಈಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಪೂರ್ತಿ ಆದ್ಮೇಲೆ ಯಾವ ರೀತಿ ಕಾಣಿಸ್ಬೋದಲ್ವ, ತುಂಬಾ ಸೂಪರಾಗಿ ಕಾಣಿಸುತ್ತೆ. ನೋಡಿ ಎಲ್ಲ ಯಾವ ರೀತಿ ಪ್ರಿಪ್ರೇಷನ್ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಒಂದು ಮೆಟೀರಿಯಲ್ ಇನ್ನೂ ಬೇರೆ ಬೇರೆ ಇದ್ದಾವೆ, ಇವನ್ನೆಲ್ಲ ಅಸೆಂಬಲ್ ಮಾಡಿ ರೆಡಿ ಮಾಡ್ತಾರೆ. ಎಲ್ಲ ಇಲ್ಲಿ ಇನ್ನೂ ಐಟಮ್ ಇದ್ದಾವೆ. ಇವನ್ನೆಲ್ಲ ಫೈನಲ್ ರೆಡಿ ಮಾಡಿ ಹಾಕ್ತಾರೆ.
ಓಟು ಬೋಂಡ್ರಿನ ಬರ್ತತ.
ಹ್ಞೂ, ಅಷ್ಟು ವಿಡಿಯೋ ಬರುತ್ತೆ, ಒಳಗಡೆಯಿಂದ ಹೊರಗಡೆ ಇದು ಎಲ್ಲ ವಿಡಿಯೋ ಮಾಡಿದ್ದೀನಿ, ಅದಷ್ಟು ಬರುತ್ತೆ. ಇನ್ನು ಇದೆಲ್ಲ ರೆಡಿ ಆಗಬೇಕಲ್ಲ, ಇನ್ನು ತುಂಬ ದಿನ ಆಗುತ್ತೆ, ಒಂದು 15 ದಿನ ಆಗ್ಬೋದಲ್ಲ?
ಹಾಕತ್ ಗಡ ಹಾಕತ್.
ಅದರೊಳಗೆ ಆಗುತ್ತಾ?
ಹ್ಞೂ.
ಓಕೆ, ಇನ್ನೂ ಒಂದು 10 ಡೇಸ್ ಒಳಗಡೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದಮೇಲೆ ಇನ್ನು ಫಿನಿಶಿಂಗ್ ವರ್ಕ್ ಏನಾದರೂ ಪೆಂಡಿಂಗ್ ಇದ್ದರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊತಾರೆ. ಹೆಂಗಿದೆ ಎಲ್ಲ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಯಾವ ರೀತಿ ಫೈನಲ್ ಆಗಿ ಬರ್ಬೋದು ಅಂತ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಪ್ರೆಸೆಂಟ್ ಇವಾಗ ನಾನು ಈಗ ಇಲ್ಲಿ ಏನು ನಡೀತಾ ಇದೆ ಅದನ್ನು ಮಾತ್ರ ತಿಳಿಸಿದ್ದೀನಿ ನಿಮಗೆ. ನಡೀತಾ ಇದೆ, ಯಾವ ರೀತಿ ಒಂದು ಪ್ರಿಪ್ರೇಷನ್ ಇದೆ ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. Take care, bye bye.